ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಆಲ್ಮೋಸ್ಟು ಈಗ ತಾನೇ ತೋಟಕ್ಕೆ ಬಂದ. ಎಲ್ಲರಿಗೂ ನಮಸ್ಕಾರ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ತಾನೇ ಜಸ್ಟ್ ತೋಟಕ್ಕೆ ಬಂದ. ಸಮಯ ಬಂದು ಒಂದು 6:45 ಆಗಿದೆ. 6:45 ಆಗಿದೆ. ಇವತ್ತು ತೋಟದಲ್ಲಿ ಏನು ಕೆಲಸ ಇದೆಯೋ ಇಲ್ಲೋ ಒಂದು ಕೂಡ ಗೊತ್ತಿಲ್ಲ. ಆಲ್ಮೋಸ್ಟ್ ಆಲು ಏನಂದರೆ ಕಾಯಿ ಬಿಡಿಸೋದಿತ್ತು ತೊಂಡೆಕಾಯಿ, ಆದರೆ ಇವತ್ತಿಲ್ಲ. ಆಲ್ಮೋಸ್ಟು ಇನ್ನು ಭಾನುವಾರ ಸೋಮವಾರ 2 ದಿನ ಬಿಡಿಸ್ಕೋಬೇಕಾಗುತ್ತೆ. ಓಕೆ, ಬೆಳಗ್ಗೆ ತೋಟಕ್ಕೆ ಬಂದೆ. ಏನಪ್ಪ ಕೆಲಸ ಅಂದರೆ ಏನು ಕೆಲಸ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಕನ್ಫ್ಯೂಸಲ್ಲಿದ್ದೀನಿ. ಆಲ್ಮೋಸ್ಟು ನೋಡೋಣ ಬನ್ನಿ. ಇವತ್ತು ಮುಂಜಾನೆಯಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದೊಬ್ಬಾಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ. ನೋಡಿ, ಪೂರ್ತಿಯಾಗಿ ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ಬರ್ತೀನಿ, ಮೊದಲಾಗಿ ನೋಡ್ಬೋದು. ಓಕೆ, 2 ದಿನದಿಂದ ಸಿಕ್ಕಾಪಟ್ಟೆ ಮಳೆ, ಇವತ್ತೇನೋ ಸ್ವಲ್ಪ ತೇರ್ಗಡೆ ಆಗಂಗಿದೆ. ಆಲ್ಮೋಸ್ಟು ನೋಡ್ತಾ ಇದ್ದೀರಲ್ವ, ಸ್ವಲ್ಪ ತೇರ್ಗಡೆ ಕೊಡಂಗಿದೆ. ನೋಡೋಣ, ಸೂರ್ಯ ಬರಂಗವನಿ ಇವತ್ತು ಆಲ್ಮೋಸ್ಟ್. ಓಕೆ, ನಮ್ಮ ಕುರಿಗಳೆಲ್ಲ ಆರಾಮಾಗಿ ನಾವು ಮಲ್ಕೊಂಡವ್ರೆ. ಬೆಳಗ್ಗೆ ಚಳಿ ಪಾಪ ಏನು ಮಾಡ್ತಾರೆ ಇದ್ದು. ಇದು ಮೊನ್ನೆ ಹಾಗಲಕಾಯಿಗೆಲ್ಲ ಎತ್ತಿ ಟಾರ್ಪಲ್ ಹಾಕಿದ್ದೆ, ಎಲ್ಲ ಅಂದ್ರೆ ಅಲ್ಲಿ ಬಿಸಾಕ್ಬಿಟ್ಟೋಗ್ಬಿಟ್ಟಿದ್ರಿ. ಏನಂದರೆ ಬೇರೆ ಕೆಲಸಗಳಿದ್ವು, ಹಾಗಾಗಿ ಮರ್ಚೋಕ್ಕಾಗಲಿಲ್ಲ. ಎಲ್ಲ ಮರ್ಚಿಡ್ಬೇಕು ಇವಾಗ. ದೊಡ್ಡ ಟಾರ್ಪಲ್ ಇದು, ಇದು ಇಬ್ಬರು ಬೇಕು ಆಲ್ಮೋಸ್ಟು, ಆದರೆ ಇಬ್ಬರು ಇಲ್ಲ ಇಲ್ಲಿ, ನಾನು ಒಬ್ಬನೇ ಇರೋದು. ಈ ಟಾರ್ಪಲ್ನ ನೀಟಾಗಿ ಮುಚ್ಚಿ ಎತ್ತಿಡೋಣ.
ಫ್ರೆಂಡ್ಸ್, ಮೇವೆಲ್ಲ ಹಾಕ್ಬಿಟ್ಟು ಮತ್ತೆ ಮನೆಗೆ ಹೋಗಿ ನಾನು ಕೂಡ ಊಟ ಮಾಡ್ಕೊಂಡು ಬಂದೆ. ಊಟ ಮಾಡ್ಕೊಂಡು ಬಂದಿದ್ದೇನೋ ಆಯಿತು, ಆದರೆ ಏನು ಕೆಲಸ ಇದೆ ಆಲ್ಮೋಸ್ಟು. ಇವಾಗ ಏನಪ್ಪ ಅಂತ ಹೇಳಿದ್ರೆ ಮೇವು ಕೊಯ್ಬೇಕು, ಮತ್ತು ಔಷಧಿನೂ ಕೂಡ ಹೊಡಿಬೇಕು. ಔಷಧಿ ಹೊಡಿಯೋಕ್ಕೆ ಡ್ರಮ್ಮಲ್ಲಿ ನೀರು ಸಾಲಿಲ್ಲ, ಹಾಗಾಗಿ ಕರೆಂಟ್ ಬರೋವರೆಗೂ ನೋಡೋಣ ಅಂದ್ಕೊಂಡಿದ್ದೀವಿ. ಆಲ್ಮೋಸ್ಟು ಇನ್ನೂ ಏನಾಗುತ್ತೋ ಮುಂದಕ್ಕೆ ಗೊತ್ತಿಲ್ಲ. ಈಗ ಸಮಯ ಬಂದು 11 ಗಂಟೆ ಆಗಿದೆ ಕರೆಕ್ಟಾಗಿ. ಇವಾಗ ಮೇವು ಕೊಯ್ಬೇಕು, ಇನ್ನೇನು ಕರೆಂಟ್ ಬರೋ ಒಂದು ಹೊತ್ತಾಗಿದೆ. 12:30ಗೆಲ್ಲ ಕರೆಂಟ್ ಬರುತ್ತೆ ಆಲ್ಮೋಸ್ಟ್ ಆಲು. ಅಷ್ಟೊತ್ತಿಗೆ ಸ್ವಲ್ಪ ಮೇವು ಕೊಯ್ದು ನಾವು ಕೂಡ ಮಡ್ಕೊಂಬಿಟ್ರೆ ಕರೆಂಟ್ ಬಂದಿದ್ದಕ್ಕೆ ಈ ಕಡೆ ಚಾಪ್ಗೆ ಹಾಕಿ ಬಿಡ್ಬೋದು. ಅದು ಪಡ್ಕದ ಕ್ಲೀನ್ ಕಟ್ ಮಾಡಿ ಹಾಕಿರುತ್ತೆ, ನಮ್ದು ಏನು ತೊಂದರೆ ಇಲ್ಲ. ಓಕೆ, ಈಗ ಬಂದು ಮೇವು ಕೊಯ್ಯಕ್ಕೆ ಹೋಗ್ತಾ ಇದ್ದೀನಿ. ಮೇವು ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ. ಎರಡು ಸಾಮಗ್ರಿಗಳಂತೂ ತುಂಬ ಮುಖ್ಯವಾಗಿ ಬೇಕು. ಸಾರಿ, ಮೂರು ಬೇಕಾಗಿರೋದು. ಒಂದು ಕೊಡಗೋಲು, ಒಂದು ಟ್ರೈಪಾಡು, ಎರಡನೇದು ನಮ್ಮ ಕ್ಯಾಮ್ರಾ. ಇವು ಮೂರಿದ್ರೆ ಸಾಕು, ನಮ್ಮ ಯೂಟ್ಯೂಬರ್ಗಳ ಜೀವನ ಆರಾಮಾಗಿ ನಡೆಯುತ್ತೆ. ಇಲ್ಲಾಂದರೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಓಕೆ, ಕುಡ್ಗೋಲು ಚುಪ್ ಮಾಡ್ಕೊಂಡು ನನ್ನ ಪಾಡಕ್ಕೆ ನಾನು ಮೇವು ಕೊಯ್ತೀನಿ, ನಿಮ್ಮ ಪಾಡಕ್ಕೆ ನೀವು ವೀಡಿಯೋನ ನೋಡಿ ಎಂಜಾಯ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಕರೆಂಟ್ ಬಂದಿದೆ, 12:45 ಆಗಿದೆ. ಈ ಕಡೆ ಮೇಲೆ ಮೇವೆಲ್ಲ ಮಿಷಿನ್ಗೆ ಹಾಕಿದ್ದಾಯ್ತು ಆಲ್ಮೋಸ್ಟು. ಇವಾಗ ನೀರು ಹಿಡಿತಾ ಇದ್ದೀನಿ. ಏನಪ್ಪ ಅಂದರೆ ಔಷಧಿ ಹೊಡಿಬೇಕು. ಅದೇನು ಇವಾಗ ಹೊಡಿಯೋಕ್ಕಾಗುತ್ತೋ ಇವಾಗ ಬೆಳಗ್ಗೆಗೋ ಗೊತ್ತಿಲ್ಲ, ಒಂದು ಇನ್ನು ಆಲ್ಮೋಸ್ಟು ಯಾವುದಕ್ಕೂ ಇರಲಿ ಅಂತ ನೀರು ತುಂಬಿಸ್ತಾ ಇದ್ದೀನಿ. ಆದರೆ ಇವಾಗ ಸ್ಪ್ರೈ ಮಾಡೋದು ಔಷಧಿನ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಮತ್ತೆ ಈಗ ಸಂಜೆ ಒಂದು 5 ಗಂಟೆ 5:15 ಆಗಿದೆ ಆಲ್ಮೋಸ್ಟು. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಅದೇನು ಬ್ಯಾಡ್ ಟೈಮ್ ಅನ್ನೋ ನನ್ಗೆ ಗೊತ್ತಿಲ್ಲ. ಬೆಳಗಿಂದ ಏನು ಕೆಲಸ ಮಾಡೋಕ್ಕೂ, ಈ ಕಡೆ ವೀಡಿಯೋ ಮಾಡೋಕ್ಕಾಗಲಿ, ಈ ಕಡೆ ಕೆಲಸ ಮಾಡೋದಕ್ಕಾಗಲಿ ಏನೋ ಒಂಥರ ಮೂಡಿಲ್ಲ, ಏನೋ ಒಂಥರ ಕಳ್ಕೊಂಡಾಗಿದೆ. ಆವಾಗಲೇ ಬಂದೆ ತೋಟಕ್ಕೆ, ಆಲ್ಮೋಸ್ಟ್ ಒಂದು 4 ಗಂಟೆಗೆಲ್ಲ ಬಂದೆ. 4 ಗಂಟೆಗೆ ಬಂದು ಇಷ್ಟೊತ್ತು ಆ ಚೇರ್ ಮೇಲೆ ಕುತ್ಕೊಂಡು ತೊಗರ್ಸಿ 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 ಮೊಬೈಲ್ ನೋಡಿಕೊಂಡು ಏನೋ ಗೊತ್ತಿಲ್ಲ, ಇವತ್ತು ಏನೋ ಒಂಥರ ಕಳ್ಕೊಂಡಂಗಿದೆ ಲೈಫಲ್ಲಿ. ಹಾಗಾಗಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ಇವಾಗ. ಇವತ್ತೇನಪ್ಪ ಅಂತ ಹೇಳಿದ್ರೆ ವಿಡಿಯೋ ಮಾಡೋಕ್ಕೆ ಮನಸ್ಸೇ ಇಲ್ಲ ಆಲ್ಮೋಸ್ಟು. ನೆನ್ನೆ ಕೂಡ ಮಾಡಲಿಲ್ಲ, ಇವತ್ತಾದರೂ ಮಾಡೋಣ ಅಂದ್ಬಿಟ್ಟು ಒಂದು ಮನ್ಸಲ್ಲಿ ಬಂದೆ. ಇದನ್ನು ಯೂಟ್ಯೂಬಲ್ಲಿ ಹಾಕಬೇಕು ಬೇಡೋ ಒಂದು ಕೂಡ ಗೊತ್ತಿಲ್ಲ ಇಲ್ಲ, ಒಂಥರ ನನಗೆ ಯೋಚನೆ ಶುರು ಆಗ್ಬಿಟ್ಟಿದೆ. ಏನಂದರೆ ಒಂದೊಂದು ಟೈಮ್ ಈ ಥರ ಆಗ್ಬಿಡುತ್ತೆ, ಯಾವುದೋ ಒಂದೊಂದು ಮನ್ಸಿಗೆ ಹಾಕೊಂಡಿರ್ತೀವಿ, ಏನೋ ಒಂಥರ ಬೇಜಾರು, ಈ ಥರ ಒಂದೊಂದು ಟೈಮ್ ಆಗ್ಬಿಡುತ್ತೆ. ಅದರಲ್ಲಿ ಇಷ್ಟು ದಿನ ಸಿಕ್ಕಾಪಟ್ಟೆ ಖುಷಿಯಾಗಿ ವೀಡಿಯೋಗಳನ್ನ ಮಾಡ್ಕೊತಾ ಬಂದೆ. ಇವತ್ತು ಅದೇನನ್ನೋದು ಗೊತ್ತಿಲ್ಲ, ಒಂಥರ ಬೋರ್ ಹೊಡಿತೈತೆ. ಈ ಕಡೆ ತೋಟದಲ್ಲಿ ಕೆಲಸ ಇದೆ, ಆದರೆ ಮಾಡೋಕ್ಕೆ ತ್ಯಾಮ ಜಾಸ್ತಿ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀಯಾಗೇ ಇದ್ದೆ ಆಲ್ಮೋಸ್ಟು. ಇನ್ನು ನಾಳೆಯಿಂದ ಕೆಲಸಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಏನಂತ ಹೇಳಿದ್ರೆ ತೋಟಕ್ಕೆಲ್ಲ ಔಷಧಿ ಹೊಡಿಬೇಕು. ಸುಮಾರು ಒಂದು ವಾರದಿಂದ ನಾವು ಅಂದ್ಕೊಂಡಿದ್ದು ಔಷಧಿ ಹೊಡಿಬೇಕು ಔಷಧಿ ಹೊಡಿಬೇಕು ಅಂತ, ಆದರೆ ಆಗಲೇ ಇಲ್ಲ. ಇನ್ನೇನು ಔಷಧಿ ಹೊಡಿಬೇಕು ನಾಳೆ ಅಂತ ಔಷಧಿಗಳೆಲ್ಲ ತಗೊಬಂದು ತಯಾರು ಮಾಡ್ಕೊತೀವಿ. ಆದರೆ ಏನು ಮಾಡೋದು, ಬೆಳಗ್ಗೆ ಅಷ್ಟೊತ್ತು ಜಡಿ ಹಿಡ್ಕೊಳುತ್ತೆ, ಬೆಳಗ್ಗೆ ಅಷ್ಟೊತ್ತು ಜಡಿ ಹಿಡ್ಕೊಳುತ್ತೆ. ಅದು ಏನು ಮಾಡಬೇಕು ಒಂದು ಕೂಡ ಗೊತ್ತಿಲ್ಲ. ಓಕೆ, ವಾತಾವರಣ ಇನ್ನು ನಾಳೆ ಏನಾಗುತ್ತೋ ಗೊತ್ತಿಲ್ಲ. ನಾಳೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇದೆ, ಔಷಧಿ ಹೊಡಿಬೇಕು, ಕಾಯಿಗಳು ಕೀಳಬೇಕು, ಹಾಗಲಕಾಯಿ ಕಟಾವು ಮಾಡೋಕೆ ಅಷ್ಟೊತ್ತಿಗೆ ಬರುತ್ತೆ. ಓಕೆ, ಎಲ್ಲ ಪ್ರತಿಯೊಂದು ಕೆಲಸಗಳು ಶುರು ಆಗ್ತೈತೆ. ಅಂದರೆ ಕೆಲಸ ಇದ್ದರೆ ನಮಗೂ ಕೈ ತುಂಬ ಕೆಲಸ ಇದ್ದರೆ ನಮಗೊಂಥರ ಖುಷಿನೇ. ಯಾವುದೇ ರೀತಿಯಾಗಿ ನಮ್ಗೊಂದು ಬೋರ್ ಹೊಡೆಯಲ್ಲ, ಏನೂ ಆಗಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಏನಾದರೂ ಕೆಲಸ ಇಲ್ಲ ಅಂತ ಹೇಳಿದ್ರೆ ಏನೋ ಒಂಥರ ಬೋರು, ಏನೋ ಒಂಥರ ಕಳ್ಕೊಂಡಂಗೆ, ಏನೋ ಒಂಥರ ಮೂಡ್ ಆಫ್ ಆಗಿರುತ್ತೆ. ಈ ಕಡೆ ವ್ಲಾಗ್ ಮಾಡೋಕ್ಕೂ ಯಾವುದೇ ರೀತಿಯಾಗಿ ನಮ್ಗೆ ಕಂಟೆಂಟ್ ಸಿಗೋಲ್ಲ. ಕೆಲಸ ಇದ್ದರೆ ಅದೇ ಒಂದು ಕಂಟೆಂಟ್ ಆಗಿರುತ್ತೆ, ಅದನ್ನು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಬೋದು. ಅದನ್ನ ನೋಡಿ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬಾ ಖುಷಿ ಪಡ್ತಾರೆ, ಅದೆಲ್ಲ ಇರುತ್ತೆ. ಆದರೆ ಏನು ಮಾಡೋದು ಲೈಫಲ್ಲಿ ಒಂದೊಂದು ಟೈಮ್ ಈ ಥರ ಆಗ್ಬಿಡುತ್ತೆ. ಓಕೆ, ಏನೂ ಮಾಡೋಕ್ಕಾಗಲ್ಲ. ಇವತ್ತು ಕತೆ ಬಂದು ಇಷ್ಟೇ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕಾಗಿದ್ದು. ಏನಂದರೆ ಮಾಡೋಕ್ಕೆ ಒಂಥರ ಮೂಡಿಲ್ಲ. ಬೆಳಗ್ಗೆನೇ ಅಂದ್ಕೊಂಡೆ ಇವತ್ತು ಮಾಡೋದು ಬೇಡ ಅಂತ, ಆದರೆ ನಿನ್ನೆ ಮಾಡಲಿಲ್ಲ, ಇವತ್ತು ಮಾಡಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಬೋರ್ ಹೊಡೆಯುತ್ತೆ, ಮತ್ತು ನನಗೂ ಕೂಡ ಬೇಜಾರಾಗುತ್ತೆ ಅಂದ್ಬಿಟ್ಟು ಇವತ್ತು ಆದಷ್ಟಾಗಲಿ ಅಂದ್ಬಿಟ್ಟು ವೀಡಿಯೋನ ಮಾಡ್ಕೊತಾ ಬಂದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕತೆ ನಡೀತು ಅಂತ. ಇವತ್ತು ನಡೆದಿರೋ ಕತೆ ಅಷ್ಟಕ್ಕಷ್ಟೇ ಅಂತ ತಿಳ್ಕೊತೀನಿ. ಇದನ್ನು ಹಾಕ್ಬೇಕೋ ಬೇಡ ಅಂತ ಅರ್ಮನ್ಸು ಕೂಡ ಇದೆ, ಹಾಕ್ಲಾ ಬೇಡ ಹಾಕ್ಲಾ ಬೇಡ ಅಂತ. ಓಕೆ, ಏನೋ ಮಾಡೋಕ್ಕಾಗೋದಿಲ್ಲ, ಒಂದೊಂದು ಟೈಮ್ ಈ ಥರ ಆಗುತ್ತೆ. ಮತ್ತು ನಾಳೆಯಿಂದ ಕಂಟಿನ್ಯೂ ಆಗಿ ಮತ್ತೆ ಫ್ರೆಶ್ ಆಗಿ ಏನೋ ಮಾಡೋಣ ಅಲ್ವಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಹೇಗೆಲ್ಲ ಇತ್ತು ನಮ್ಮ ಕತೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಅಂತ ಡೈಲಾಗ್ ಹೊಡಿತಾ ಇದೆ, ಅಷ್ಟೊತ್ತಿಗೆ ಬಂದು ಫೋನ್ ಬಂತು. ಇವಾಗ ಫೋನಲ್ಲೆಲ್ಲ ಮಾತಾಡ್ಬಿಟ್ಟು ಬರೋ ಸಗಣಿ ಕತ್ಲು ಕೂಡ ಆಗಿದೆ. ಓಕೆ ಫ್ರೆಂಡ್ಸ್, ಇನ್ನು ನಾನು ಕೂಡ ಮನೆ ಕಡೆ ಓಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕೊಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ ಪ್ರತಿದಿನ ಕೂಡ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.